ಬಿಗ್ ನ್ಯೂಸ್ಗೆ ಸ್ವಾಗತ. ನೋಡಿ ವೀಕ್ಷಕರ, ಈಗಾಗಲೇ ಒಂದು ಕಾಂಗ್ರೆಸ್ ಸರ್ಕಾರ ಬಂದಂಥ ಒಂದು ಪ್ರತಿಯೊಂದು ಐದು ಗ್ಯಾರಂಟಿಯನ್ನು ಕೊಟ್ಟಿತು. ಐದು ಗ್ಯಾರಂಟಿ ಒಳಗೆ ಒಂದು ಬಸ್ ಫ್ರೀಯಾಗಿ ಚಲನೆ ಮಾಡುವಂಥ ಒಂದು ಕೊಟ್ಟಿತ್ತು. ಆದರೆ ಇನ್ನು ಮುಂದೆ ಜೂನ್ ಹತ್ತರಂದು ಬಸ್ನಲ್ಲಿ ಅಡ್ಡಾಡುವಂಥ ಹೆಣ್ಣು ಮಕ್ಕಳಿಗೆ ಬಿಗ್ ಶಾಕನೆ ಕೊಟ್ಟಿದೆ. ಹೌದು ವೀಕ್ಷಕರೇ, ಇನ್ನು ಮುಂದೆ ಒಂದು ಬಸ್ನಲ್ಲಿ ಅಡ್ಡಾಡುವಂಥ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿಯಾಗಿ ಫ್ರೀಯನ್ನು ಕೊಡುವುದಿಲ್ಲ. ಇನ್ನು ಮುಂದೆ ಪ್ರತಿ ಒಂದು ದುಡ್ಡು ಕೊಟ್ಟು ಟಿಕೆಟ್ ತಗೊಳ್ಳಬೇಕಾಗತ್ತೆ ವೀಕ್ಷಕರೇ. ಬನ್ನಿ, ಸಂಪೂರ್ಣವಾಗಿ ಅದರ ಬಗ್ಗೆ ಮಾಹಿತಿ ಹೇಳ್ತೀನಿ ಈ ವಿಡಿಯೋದಲ್ಲಿ. ಹೌದು ವೀಕ್ಷಕರೇ, ಈಗಾಗಲೇ ಜೂನ್ ಹತ್ತರಂದು ಒಂದು ಯಾವುದೇ ರೀತಿ ಬಂದ್ ಮಾಡಲಿದೆ. ಅಂದರೆ ಬಸ್ನಲ್ಲಿ ಅಡ್ಡಾಡುವಂಥ ಒಂದು ಫ್ರೀಯನ್ನು ಸಂಚಾರವನ್ನು ಬಂದ್ ಮಾಡಲಿದೆ ವೀಕ್ಷಕರೇ. ಪ್ರತಿಯೊಬ್ಬರು ಇನ್ನು ಮುಂದೆ ಟಿಕೆಟ್ ಕೊಟ್ಟು ಅಡ್ಡಾಡಬೇಕಾಗುತ್ತೆ. ಅದೇ ರೀತಿ ಹೆಣ್ಣು ಮಕ್ಕಳಿಗೆ ಏನಿಷ್ಟು ದಿನ ಫ್ರೀಯಾಗಿತ್ತು, ಒಂದು ರೂಪಾಯಿ ಕೂಡ ಇನ್ನು ಫ್ರೀ ಮಾಡುವುದಿಲ್ಲ. ಜೂನ್ ಹತ್ತರಂದು ಬಂದ್ ಆಗಲಿದೆ ಫ್ರೀ ಫ್ರೀ. ಇದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ವೀಕ್ಷಕರೇ.